ಪ್ರಶ್ನೆ 1: ಭಾರತದಲ್ಲಿ ಅತ್ಯಂತ ಹಳೆಯ ಭಾಷೆ ಯಾವುದು? A Tamil, B Sanskrit, C Kannada, D Hindi. ಸರಿ ಉತ್ತರ ಎ ತಮಿಳು. ಪ್ರಶ್ನೆ 2: ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುವ ಸ್ಥಳ ಯಾವುದು? A Mysuru, B Hampi, C Tumakuru, D Jog ಜಲಪಾತ. ಸರಿ ಉತ್ತರ ಎ ಮೈಸೂರು. ಪ್ರಶ್ನೆ 3: ಪ್ರತಿದಿನ ಶುಂಠಿ ಟೀ ಕುಡಿದರೆ ಯಾವ ರೋಗ ಬರುವುದಿಲ್ಲ? A sugar, B BP, C asthma, D ಹೃದಯಾಘಾತ. ಸರಿ ಉತ್ತರ ಡಿ ಹೃದಯಾಘಾತ. ಪ್ರಶ್ನೆ 4: ಕನ್ನಡ ಭಾಷೆಯ ಪ್ರಾಚೀನ ಹೆಸರು ಯಾವುದು? ಎ ಕರ್ನಾಟಕ, ಬಿ ಕನ್ನಡಿಗಂ, ಸಿ ಕನ್ನಡೇಶ, ಡಿ ಕನ್ನಡ. ಸರಿ ಉತ್ತರ ಎ ಕರ್ನಾಟಕ. ಪ್ರಶ್ನೆ 5: ಯಾವ ರಾಶಿಯವರಿಗೆ ಲೈಂಗಿಕ ಆಸಕ್ತಿ ಕಡಿಮೆ ಇರುತ್ತದೆ? ಎ ವೃಷಭ ರಾಶಿ, ಬಿ ತುಲಾರಾಶಿ, ಸಿ ಮೇಷರಾಶಿ, ಡಿ ಸಿಂಹರಾಶಿ. ಸರಿ ಉತ್ತರ ಎ ವೃಷಭ ರಾಶಿ, ಬಿ ತುಲಾರಾಶಿ. ಪ್ರಶ್ನೆ 6: ಯಾವ ಹಣ್ಣಿನ ರಸವು ದೀರ್ಘಕಾಲದವರೆಗೆ ಕೆಡುವುದಿಲ್ಲ? ಎ ಮಾವಿನ ಹಣ್ಣು, ಬಿ ನಿಂಬೆಹಣ್ಣು, ಸಿ ಕಿತ್ತಳೆ ಹಣ್ಣು, ಡಿ ಮೂಸುಂಬೆ ಹಣ್ಣು. ಸರಿ ಉತ್ತರ ಬಿ ನಿಂಬೆಹಣ್ಣು. ಪ್ರಶ್ನೆ 7: ಭಾರತದಲ್ಲಿ ಅತ್ಯಂತ ಹಳೆಯ ರಾಜವಂಶ ಯಾವುದು? ಎ ಗುಪ್ತರು, ಬಿ ಕುಶಾನರು, ಸಿ ಚೋಳರು, ಡಿ ಮೌರ್ಯರು. ಸರಿ ಉತ್ತರ ಡಿ ಮೌರ್ಯರು. ಪ್ರಶ್ನೆ 8: ಜಗತ್ತಿನ ಅತ್ಯಂತ ಚಿಕ್ಕ ದೇಶ ಯಾವುದು? A Vatican city, B Monaco, C San Marino, D Maldives. ಸರಿ ಉತ್ತರ ಎ ವ್ಯಾಟಿಕನ್ ಸಿಟಿ. ಪ್ರಶ್ನೆ 9: ಹಸಿ ಬೆಳ್ಳುಳ್ಳಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಜ್ವರ, ಬಿ ಕೆಮ್ಮು, ಸಿ ಬಿಪಿ, ಡಿ ಶೀತ. ಸರಿ ಉತ್ತರ ಡಿ ಶೀತ. ಪ್ರಶ್ನೆ 10: ಭಾರತದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಸ್ಥಳ ಯಾವುದು? A Phalodi, B Churu, C Ladwa, D Jaisalmer. ಸರಿ ಉತ್ತರ ಎ ಫಲೋಡಿ. ಪ್ರಶ್ನೆ 11: ಭಾರತದಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Cherrapunji, B Agumbe, C Mawsynram, D Shillong. ಸರಿ ಉತ್ತರ ಸಿ ಮೌಸಿನ್ರಾಮ್. ಪ್ರಶ್ನೆ 12: ರಕ್ತ ಹೆಚ್ಚಾಗಲು ಏನನ್ನು ತಿನ್ನಬೇಕು? ಎ ಸೊಪ್ಪು ತರಕಾರಿ, ಬಿ ಮೀನು, ಸಿ ಮಾಂಸ, ಡಿ ಮೊಟ್ಟೆ.
ಸರಿ ಉತ್ತರ ಎ ಸೊಪ್ಪು ತರಕಾರಿ. ಪ್ರಶ್ನೆ 13: ಭೂಮಿ ಯಾರ ಸುತ್ತ ಸುತ್ತುತ್ತದೆ? A Budha, B Chandra, C Surya, D Guru. ಸರಿ ಉತ್ತರ ಸಿ ಸೂರ್ಯ. ಪ್ರಶ್ನೆ 14: ಪ್ರತಿದಿನ ವೀರ್ಯ ಹೊರ ಹಾಕುವುದರಿಂದ ಏನಾಗುತ್ತದೆ? ಎ ಕ್ಯಾನ್ಸರ್ ಬರುವುದಿಲ್ಲ, ಬಿ ಒತ್ತಡ ನಿವಾರಣೆ, ಸಿ ಸಂತೋಷ ಹೆಚ್ಚಾಗುತ್ತದೆ, ಡಿ ದೇಹಕ್ಕೆ ಉಲ್ಲಾಸ. ಸರಿ ಉತ್ತರ ಎಲ್ಲವೂ. ಪ್ರಶ್ನೆ 15: ಅಶ್ವ ಎಂದರೆ ಯಾವ ಪ್ರಾಣಿ? ಎ ಹುಲಿ, ಬಿ ಕುದುರೆ, ಸಿ ದನ, ಡಿ ನಾಯಿ. ಸರಿ ಉತ್ತರ ಬಿ ಕುದುರೆ. ಪ್ರಶ್ನೆ 16: ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಉಪಯೋಗಿಸುವ ಸಾಮಾಜಿಕ ಮಾಧ್ಯಮ ಯಾವುದು? A Instagram, B WhatsApp, C Twitter, D Facebook. ಸರಿ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.